ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವ್ಯಾಸಂಗ ಬದುಕಿಗೆ ಆಧಾರವಾಗಿರುತ್ತದೆ, ತಳಗವಾರ ಟಿಎಲ್ ಆನಂದ್ ಅಭಿಮತ. ವಿದ್ಯಾರ್ಥಿ ದೆಸೆಯಲ್ಲಿ ಮಾಡುವ ಪ್ರತಿಯೊಂದು ಕೆಲಸವೂ ಬದುಕಿನ ಮೌಲ್ಯಗಳನ್ನು ತಿಳಿಸುತ್ತೆ, ನಿಮ್ಮ ಬದುಕಿಗೆ ಆಧಾರವಾಗಿರುತ್ತೆ. ಶಾಲೆಯಲ್ಲಿ ಕಲಿತ ದಿನಗಳು ಎಲ್ಲರಿಗೂ ಬದುಕಿಗೆ ಪೂರಕವಾಗಿರುವುದರಿಂದ student life is golden life ಎಂದು ಕರೆಯಲಾಗುತ್ತದೆ ಎಂದು ಪ್ರವಚನಕಾರ ತಳಗವಾರ ಟಿಎಲ್ ಆನಂದ್ ಅಭಿಮತ ವ್ಯಕ್ತಪಡಿಸಿದರು. ಅವರು ನಗರದ ಎಂಜಿ ರಸ್ತೆಯಲ್ಲಿರುವ ದಿ ಪ್ರೀತಿ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿರುವ ಮುಗ್ಧತೆ, ಶಿಸ್ತು, ಸಂಯಮ ಯಾವಾಗಲೂ ಕೂಡ ಬದುಕಿಗೆ ನಿರಂತರವಾಗಿ ದಾರಿದೀಪವಾಗಿರುತ್ತದೆ ಎಂದರು. ಸೂರ್ಯನ ಬೆಳಕಿನಲ್ಲಿ ಪೇಪರ್ ಹಾಳೆಯನ್ನು ಇಟ್ಟರೆ ಸುಡುವುದಿಲ್ಲ. ಸೂರ್ಯನ ಕಿರಣಗಳನ್ನು ಭೂತ ಕನ್ನಡಿಯ ಮೂಲಕ ಸುಡುತ್ತದೆ. ಎಲ್ಲ ಕಿರಣಗಳನ್ನು ಏಕಾಗ್ರತೆ ಮೂಲಕ ಒಗ್ಗೂಡಿಸಿದಾಗ ಸುಡಲಿಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ವಿದ್ಯಾರ್ಜನೆಯ ಸಂದರ್ಭದಲ್ಲಿ ನಿಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಪಠ್ಯಪುಸ್ತಕಗಳನ್ನು ಏಕಾಗ್ರತೆಯಲ್ಲಿ ವ್ಯಾಸಂಗ ಮಾಡಿದಾಗ ಮುಂದಿನ ಗುರಿಯನ್ನು ತಲುಪಬಹುದು ಎಂದರು. ಕಾರ್ಯಕ್ರಮದಲ್ಲಿ ದಿ ಪ್ರೀತಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಕೆಸಿ ರಾಮರೆಡ್ಡಿ, ಶಾಲೆಯ ಮುಖ್ಯ ಶಿಕ್ಷಕಿ ನಳಿನಿ ರಾಜೇಶ್, ಅನ್ನಪೂರ್ಣ, ಬಿಆರ್ಪಿ ಎಚ್ ಮಂಜುನಾಥ್, ಇಸಿಒಗಳಾದ ರಾಜಣ್ಣ, ಮುರಳೀಕೃಷ್ಣ ಮತ್ತು ಸಿಆರ್ಪಿ ಮಂಜುನಾಥ್ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಅಧ್ಯಕ್ಷೆ ಕೆಆರ್ ಮಾಲತಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ನಂತರ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಒಂದು ವಿದ್ಯಾರ್ಥಿಯ ದೆಸೆಯಲ್ಲಿ ನೀವು ಮಾಡ್ತಕ್ಕಂತಹ ಒಂದೊಂದು ಕಾರ್ಯಗಳು ಕೂಡ ನಿಮ್ಮ ಬದುಕಿನ ಮೌಲ್ಯಗಳನ್ನ ತಿಳಿಸುತ್ತೆ, ನಿಮ್ಮ ಬದುಕಿಗೆ ಒಂದು ಆಧಾರವಾಗಿರುತ್ತೆ. ಈ ಒಂದು ಶಾಲೆಯಲ್ಲಿ ಕಲಿತಕ್ಕಂತಹ ದಿನಗಳು ನಿಮಗೆಲ್ಲರಿಗೂ ಕೂಡ ಬದುಕಿಗೆ ಪೂರಕವಾಗಿರ್ತಕ್ಕಂತಹ ದಿನಗಳು. ಅದಕ್ಕೋಸ್ಕರವಾಗಿ ಈ ಒಂದು ಕಾಲಘಟ್ಟವನ್ನ ಸುವರ್ಣ ಯುಗ ಅಂತ ಹೇಳ್ತಾರೆ. ಈ ಗೋಲ್ಡನ್ ಲೈಫ್ ಅಂತಕ್ಕಂತಹದ್ದು ನಿಮಗೆ ಮುಂದೆ ದಿನಗಳಲ್ಲಿ ಸಿಗದಿರ ಆಗ್ಬೋದು. ಈ ಒಂದು ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂತಹ ಮುಗ್ಧತೆ, ಅವರಲ್ಲಿ ಇರ್ತಕ್ಕಂತಹ ಒಂದು ಶಿಸ್ತು, ಸಂಯಮ, ಇದನ್ನ ಪ್ರತಿ ಯಾವ ಯಾವಾಗಲೂ ಕೂಡ ಬದುಕಿನುದ್ದಕ್ಕೂ ಕೂಡ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಕ್ಕಂತಹ ಒಂದು ಈ ಶಾಲೆಯಲ್ಲಿ ಕಲಿತಕ್ಕಂತಹ ಶಿಸ್ತನ್ನ ನಾವೆಲ್ಲರೂ ಕೂಡ ನೋಡ್ಬೇಕಾಗಿದೆ. ವಿದ್ಯಾರ್ಥಿಗಳೇ, ನಿಮ್ ಒಂದೇ ಒಂದು ಉದಾಹರಣೆಯನ್ನ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಒಂದು ಕಂಬಳಿ ಹುಳ ಅದು ನಿರಂತರವಾಗಿ ಶಿಸ್ತಿನಿಂದ ಒಂದು ಮೂರ್ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಒಂದು ಗೂಡನ್ನ ಕಟ್ಕೊಳ್ಳುತ್ತೆ. ಆ ಗೂಡನ್ನ ಕಟ್ಟಿದ ನಂತರ ಅದು ಬಣ್ಣದ ಚಿಟ್ಟೆಯಾಗಿ ಹಾರಿ ಹೋಗುತ್ತೆ.
ಅದೇ ರೀತಿಯಾಗಿ ಶಿಸ್ತಿನಿಂದ, ಸಂಯಮದಿಂದ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಬೇರೆ ಬೇರೆ ಆಲೋಚನೆಗಳನ್ನ ಬದಿಗೊತ್ತಿ ಏಕಾಗ್ರ ಚಿತ್ತ ಖಂಡಿತವಾಗ್ಲೂ ಸಿಗುತ್ತೆ ಅಂತಕ್ಕಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದನ್ನ ಆಲೋಚನೆ ಮಾಡಿ, ಇವತ್ತಿನ ದಿನ ಸೂರ್ಯನ ಬೆಳಕು ಪ್ರಖರವಾಗಿದೆ. ಆದ್ರೆ ಆ ಸೂರ್ಯನ ಬೆಳಕಿನಲ್ಲಿ ಒಂದೇ ಒಂದು ಹಾಳೆಯನ್ನ, ಅಂದ್ರೆ ಪೇಪರ್ ಅನ್ನ ಎತ್ಕೊಂಡೋಗಿ ಇಟ್ರೆ ಅದು ಸುಡೋದಿಲ್ಲ. ಆದರೆ ಅದೇ ಸೂರ್ಯನ ಕಿರಣಗಳನ್ನ ನಾವು ಬೂದು ಕನ್ನಡಿಯ ಮೂಲಕವಾಗಿ ಆಯಿಸಿದಾಗ ಆ ಒಂದು ಪೇಪರ್ ಅನ್ನ ಇಟ್ರೆ ಆ ಪೇಪರ್ ಸುಟ್ಟು ಹೋಗುತ್ತೆ. ಅಂದ್ರೆ ಕಾರಣ ಇಷ್ಟೇ, ಎಲ್ಲ ಕಿರಣಗಳನ್ನ ಒಂದೆಡೆಗೆ ಏಕಾಗ್ರತೆಗೊಳಿಸಿದಾಗ ಮಾತ್ರ ಯಾವುದನ್ನಾದರೂ ಕೂಡ ಸುಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಜನೆಯನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸನ್ನ ಏಕಾಗ್ರತೆಗೊಳಿಸಿ ನೀವು ಓದ್ತಕ್ಕಂತಹ ಪಠ್ಯ ವಿಷಯಗಳ ಬಗ್ಗೆ ಏಕಾಗ್ರ ಚಿತ್ತರಾಗಿ ನೀವೇನಾದರೂ ಅಧ್ಯಯನವನ್ನ ಮಾಡಿದ್ದೆ ಆದ್ರೆ ನಿಮ್ಮ ಗುರಿಯನ್ನ ನೀವು ಖಂಡಿತವಾಗಲೂ ತಲುಪಬಹುದು ಅಂತಕ್ಕಂತಹ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿದ್ದೀರಿ. ನೀವೆಲ್ಲರೂ ಕೂಡ ಇವತ್ತಿನ ದಿನ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಪರೀಕ್ಷೆಗಳು ಆರಂಭವಾಗ್ತಾ ಇದೆ. ಆ ಪರೀಕ್ಷೆಗಳಿಗೆ ನೀವು ಶಿಸ್ತುಬದ್ಧವಾಗಿ ಅಧ್ಯಯನವನ್ನ ಮಾಡ್ತಕ್ಕಂತಹದ್ದನ್ನ ಪ್ರಾರಂಭ ಮಾಡಿ. ಯಾಕೆಂತಂದ್ರೆ ಯಾವುದಕ್ಕೆ ಆಗಲಿ ನಾವು ಮಾನಸಿಕವಾಗಿ ಸಿದ್ಧರಾಗಬೇಕು. ಯಾವುದೇ ಕೆಲಸವನ್ನ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ನಾವು ಮಾನಸಿಕವಾಗಿ ಸಿದ್ಧರಾದಾಗ ಮಾತ್ರ ಸಾಧ್ಯ ಆಗತ್ತೆ. ನಾವು ಹಿಮಾಲಯವನ್ನ ಹತ್ತದಂತಹವರು ನಾವು ಕೇಳಿದ್ದೀವಿ, ಮೊದಲನಾಗಿ ಹತ್ತದವರು ಹಿಲರಿ ಹಿಲರಿ ಮತ್ತೆ ತೇನ್ಸಿಂಗ್ ಅಂತ ಹೇಳಿ.
ಸಂಸ್ಥೆಯಲ್ಲಿ ಹೇಳ್ಬೇಕಂದ್ರೆ ಎರಡು ಬ್ರಾಂಚ್ ಇದೆ. ಒಂದು ಬಂದು ಸ್ಟೇಟ್ ಸಿಲೆಬಸ್, ಅಂದ್ರೆ ಈಗ ನೀವೆಲ್ಲ ಇಲ್ಲಿ ಯಾರಿದ್ದೀರಾ ಎಲ್ಲಾ ಪೇರೆಂಟ್ಸ್ ಸ್ಟೇಟ್ ಸಿಲೆಬಸ್ ನ ಪೇರೆಂಟ್ಸ್. ಜೊತೆಗೆ ನಾವು ಇನ್ನೊಂದು ಬ್ರಾಂಚ್ ಸಹ ನಮ್ಮ ಈಗ ಇರುವಂತಹ ನೀವು ಫೀಲ್ಡ್ ಅಲ್ಲಿ ಇಲ್ಲಿ ಕೂತಿದ್ರ ಇಲ್ಲಿ ಇರುವಂತಹ C B S C branch. So ನಮ್ಮ ಪ್ರೀತಿ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಎರಡು ಬ್ರಾಂಚ್ ಇದೆ. ಒಂದು ದಿ ಪ್ರೀತಿ ಪಬ್ಲಿಕ್ ಸ್ಕೂಲ್, ಇನ್ನೊಂದು D E D E Preethi public school Thimmasandra. ಎರಡೂ ಅತ್ಯುತ್ತಮವಾದ ಅತ್ಯುತ್ತಮವಾದ ಒಂದು ಎಜುಕೇಶನ್ ನ ಕೊಡ್ತಾ ಇದೆ. ಅತ್ಯುತ್ತಮವಾದ ಎಜುಕೇಶನ್, ಅತ್ಯುತ್ತಮವಾದ ಟೀಚರ್ಸ್, ಹಾಗೆ ಅತ್ಯುತ್ತಮವಾದ ಮಕ್ಕಳನ್ನು ನಾವು ಎಜುಕೇಶನ್ ಕೊಟ್ಕೊಂಡು ತಯಾರು ಮಾಡ್ತಾ ಇದ್ದೀವಿ.
ಶ್ರೀಕರ್ತ ದೇವನೇ, ನಮ್ಮ ಜೀವನ ನಿಮಗರ್ಚನೆ. ಸರ್ವರತ್ತ ದೇವನೇ, ನಮ್ಮ ಜೀವನ ನಿಮಗರ್ಚನೆ. ನಿಮ್ಮ ಪ್ರೀತಿಯ ಸವಿ ನೆನಪಲ್ಲಿ ನಮ್ಮ ಬದುಕೆಲ್ಲ.
ನಿಮಗರ್ಪಣೆ.